ರೆಡಿ ಇದ್ದೀರಾ ಇವತ್ತು ಸರ್ವ ಪಕ್ಷಗಳ ಸಭೆಯ ಮೀಟಿಂಗನ್ನು ಕರೆದಿತ್ತು ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಅವರು ಸದಾನಂದ ಗೌಡರು ಮಾಜಿ ಮುಖ್ಯಮಂತ್ರಿಗಳು ಜೆ ಡಿ ಎಸ್ನಿಂದ ಜಿ ಟಿ ದೇವೇಗೌಡರು ಸಿ ಟಿ ರವಿ ಆಮೇನ್ ಇವರು ಎಂತ ಮಂಜು ಎ ಮಂಜು ರೈತ್ ಸಂಘದವರು ಆಮೇಲೆ ಯದುವೀರ್ ಅವರು ಆಮೇಲೆ ನಮ್ಮ ಅನೇಕ ಜನ ಕಾವೇರಿ ಜಲಾಯನ ಪ್ರದೇಶದಿಂದ ಬಂದಿರತಕ್ಕಂಥ ಅನೇಕ ಜನ ಇದ್ದರು ಮತ್ತು ನಮ್ಮ ಶಾಸಕರು ಶಾ ಶಾಸಕರು ನಮ್ಮ ಮಂತ್ರಿಗಳು ಎಲ್ಲರೂ ಕೂಡ ಇದ್ದರು ಡಿ ಕೆ ಶಿವಕುಮಾರ್ ಅವರು ಜಲಸಂಪನ್ಮೂಲ ಸಚಿವರು ಅವರು ಸ್ವಾಗತವನ್ನು ಮಾಡಿದರು ಈ ಸಭೆಯಲ್ಲಿ ಭಾಳ ಮುಖ್ಯವಾಗಿ ನಾನು ವಸ್ತುಸ್ಥಿತಿಯನ್ನು ನಾನು ಡಿ ಕೆ ಶಿವಕುಮಾರ್ ವಿವರಣೆ ಮಾಡಿದೆ ವಿವರಣೆ ಕೊಟ್ಟ ಆಮೇಲೆ ನಮ್ಮ ಲೀಗಲ್ ಟೀಮ್ನ ಕಾತರ್ಕಿಯವರು ಸುಪ್ರೀಂ ಕೋರ್ಟ್ನ ಸೀನಿಯರ್ ಅಡ್ವೊಕೇಟ್ ಮತ್ತು ನಮ್ಮ ಲೀಗಲ್ ಟೀಮ್ನಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಇದ್ದಾರೆ ಆಮೇಲೆ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಶೆಟ್ಟಿಯವರು ಪೊನ್ನಣ್ಣವರು ಆಮೇಲೆ ನಮ್ಮ ಜಲಸಂಪನ್ಮೂಲ ಇಲಾಖೆಯ ಎಲ್ಲ ಅಧಿಕಾರಿಗಳು ಕೂಡ ಇದ್ದರು ಮುಖ್ಯ ಕಾರ್ಯದರ್ಶಿಗಳು ಕೂಡ ಪ್ರೆಸೆಂಟ್ ಆಗಿದ್ದರು ನಾವು ಅವ್ರಿಗೆ ಇವತ್ತಿನ ವಸ್ತು ಸ್ಥಿತಿಯನ್ನು ವಿವರಣೆ ಮಾಡಿಕೊಟ್ಟಿದ್ದೀವಿ ಹನ್ನೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹನ್ನೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕಾವೇರಿ ವಾಟರ್ ರೆಗ್ಯುಲೇಟರಿ ಕಮಿಟಿ ಕಾವೇರಿ ವಾಟರ್ ರೆಗ್ಯುಲೇಟರಿ ಕಮಿಟಿ ಆ ಕಮಿಟಿ ಮೀಟಿಂಗ್ ನಡೆದು ಅದು ಮೂರನೇ ಮೀಟಿಂಗ್ ಈ ಮುಂಗಾರಿನಲ್ಲಿ ಮೂರನೇ ಮೀಟಿಂಗ್ ಅದು ಆ ಮೀಟಿಂಗ್ನಲ್ಲಿ ಹನ್ನೆರಡನೇ ತಾರೀಖಿನಿಂದ கொனையவரை ஒன்று டி எம் சி நீரின் சுமார் இப்ப இப்போ டி எம் சி நீர விடிஷா நான் ஜூன் திங்கள ನಾರ್ಮಲ್ ಇಯರ್ನಲ್ಲಿ ಒಂಬತ್ತು ಪಾಯಿಂಟ್ ಒಂದು ನಾಲ್ಕು ಟಿ ಎಮ್ ಸಿ ನೀರನ್ನು ಬಿಡಬೇಕಾಗಿತ್ತು ಆಮೇಲೆ ಜುಲೈ ತಿಂಗಳಲ್ಲಿ ನಾವು ಬಿಡಬೇಕಾಗಿರ್ತಕ್ಕಂಥದ್ದು ಮೂವತ್ತೊಂದು ಪಾಯಿಂಟ್ ಟೂ ಫೋರ್ ತರ್ಟಿ ಒನ್ ಪಾಯಿಂಟ್ ಟೂ ಫೋರ್ ಟಿ ಎಮ್ ಸಿ ನೀರನ್ನು ಬಿಡಬೇಕು ಸೊ ಹಾಲ್ ಪುಟ್ಟಗಿದ ಸುಮಾರು ನಲವತ್ತು ಪಾಯಿಂಟ್ ನಾಲ್ಕು ಮೂರು ಟಿ ಎಂ ಸಿ ನೀರಾಗುತ್ತೆ ಅಷ್ಟು ಬಿಡಬೇಕು ಆದರೆ ನಾವು ಇಲ್ಲಿವರೆಗೆ ಬಿಟ್ಟಿರ್ತಕ್ಕಂಥದ್ದು ಐದು ಟಿ ಎಂ ಸಿಗೂ ಹೆಚ್ಚು ನೀರನ್ನು ಬಿಟ್ಟಿದ್ದೀವಿ ಜುಲೈ ಎಣ್ಣೆಯವರೆಗೆ ನಲವತ್ತು ಟಿ ಎಂ ಸಿ ಬಿಡಬೇಕು ನಲವತ್ತು ಟಿ ಎಮ್ ಸಿ ಬಿಡಬೇಕು ನಾವು ಬಿಟ್ಟಿರ್ತಕ್ಕಂಥದ್ದು ಇಲ್ಲಿವರೆಗೆ ನಾವು ಹನ್ನೆರಡನೇ ತಾರೀಕು ಮೀಟಿಂಗ್ ಮಾಡಿದ ನಮ್ಮ ಕಾವೇರಿ ಬೇಷನ್ ಮಂತ್ರಿಗಳು ನಾವು ಮತ್ತು ಎಮ್ ಎಲ್ ಎಗಳು ನಾವೆಲ್ಲರೂ ಕೂಡ ಡಿ ಕೆ ಶಿವಕುಮಾರ್ ಅವರು ನಾನು ಮುಖ್ಯ ಕಾರ್ಯದರ್ಶಿಗಳು ಜಲಸಂಪನ್ಮೂಲ ಇಲಾಖೆ ಅಧಿಕಾರಿಗಳು ಎಲ್ಲರ ಜೊತೆ ಕೂಡ ಮಾತಾಡಿ ಹನ್ನೆರಡನೇ ತಾರೀಕು ನೀರು ಬಿಡೋದು ಬೇಡ ಅಂತ ತೀರ್ಮಾನ ಮಾಡಿದ್ರು ನೀರು ಬಿಡೋದು ಬೇಡ ಅಂತ ತೀರ್ಮಾನ ಮಾಡಿದ್ರು ಮತ್ತು ಆಲ್ ಪಾರ್ಟಿ ಮೀಟಿಂಗನ್ನು ಕರೀಬೇಕು ಅಂತೇಳಿ ಅವತ್ತೇ ತೀರ್ಮಾನ ಮಾಡಿದ್ರು ಸರ್ವ ಪಕ್ಷಗಳ ಸಭೆಯನ್ನು ಕರೀಬೇಕು ಅಂತೇಳಿ ಅವತ್ತೇ ತೀರ್ಮಾನ ಮಾಡಿದ್ರು ಮತ್ತು ಕಾವೇರಿ ವಾಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಮುಂದೆ ಅಪೀಲ್ ಹಾಕಬೇಕು ಅಂತ ತೀರ್ಮಾನ ಮಾಡಿದ್ರು ಕಾವೇರಿ ವಾಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಮುಂದೆ ಅಪೀಲ್ ಹಾಕಬೇಕು ಅಂತ ತೀರ್ಮಾನ ಮಾಡಿದ್ರು ಹಾಗಾಗಿ ಇವತ್ತು ಸರ್ವ ಪಕ್ಷಗಳ ಸಭೆಯನ್ನು ಕರೆದಿದ್ದರು ಅಶೋಕ ಮತ್ತು ಬೇರೆ ಎಲ್ಲ ಜೆ ಡಿ ಎಸ್ ಸದಸ್ಯರು ಜಿ ಟಿ ದೇವೇಗೌಡ ಮಾತಾಡಿದರು ಆರ್ ಅಶೋಕ್ ಮಾತಾಡಿದ್ರು ಆಮೇಲೆ ರೈತ ಸಂಘದವ್ರು ಮಾತಾಡಿದ್ರು ಆಮೇಲೆ ಸಿ ಟಿ ರವಿ ಮಾತಾಡಿದ್ರು ಭೋಜೇಗೌಡರು ಮಾತಾಡಿದ್ರು ಆಮೇಲೆ ನಾರಾಯಣ ನಾರಾಯಣಸ್ವಾಮಿ ಮಾತಾಡಿದ್ರು ಆಮೇಲೆ ಬಂಜೇಗೌಡ ಮಾತಾಡಿದ್ರು ಯದುವೀರ್ ಅವರು ಮಾತಾಡಿದ್ರು ಹೀಗೆ ಭಾಳ ಜನ ಅವರ ಅಭಿಪ್ರಾಯವನ್ನು ವ್ಯಕ್ತ ಮಾಡಿದರು ನಮ್ಮ ಅಡ್ವೊ ಲೀಗಲ್ ಟೀಮ್ನ ಮೋಹನ್ ಕಾತರ್ಕಿ ಅವರು ಅವ್ರು ಏನು ಹೇಳಿದ್ರು ಅಂತಂದ್ರೆ ಈ ಸಾರಿ ನಮಗೆ ಸುಮಾರು ಮೂವತ್ತು ಪರ್ಸೆಂಟ್ ಇನ್ಫ್ಲೋನಲ್ಲಿ ಕಡಿಮೆ ಆಗಿದೆ ನೀರು ಅದರಿಂದ ಇದು ನಮಗೆ ಹೆಚ್ಚು ಮಳೆ ಬಂದಿರತಕ್ಕಂಥ ವರ್ಷ ಅಲ್ಲ ಯಾಕಂದರೆ ಕಬಿನಿನಲ್ಲಿ ತೊಂಬತ್ತ ಆರು ಪರ್ಸೆಂಟು ಭರ್ತಿಯಾಗಿದೆ ಆಮೇಲೆ ಇದರಲ್ಲಿ ಹಾರಂಗಿನಲ್ಲಿ ಎಪ್ಪತ್ತಾರು ಪರ್ಸೆಂಟ್ ಭರ್ತಿಯಾಗಿದೆ ಹೇಮಾವತಿನಲ್ಲಿ ಐವತ್ತಾರು ಪರ್ಸೆಂಟ್ ಭರ್ತಿಯಾಗಿದೆ ಕೆ ಆರ್ ಎಸ್ನಲ್ಲಿ ಐವತ್ನಾಲ್ಕು ಪರ್ಸೆಂಟ್ ಭರ್ತಿಯಾಗಿದೆ ಟೋಟಲು ನಮ್ಮ ಒತ್ತಿ ಆಗಿರ್ತಕ್ಕಂಥದ್ದು ಅರವತ್ತ್ಮೂರು ಪರ್ಸೆಂಟು ಅರವತ್ತ್ಮೂರು ಪರ್ಸೆಂಟು ನಮ್ಮ ಜಲಾಶಯಗಳು ಕಾವೇರಿ ಬೇಸಿನಲ್ಲಿರ್ತಕ್ಕಂಥ ನಾಲ್ಕು ಜಲಾಶಯಗಳಲ್ಲಿ ಅರುವತ್ತ್ಮೂರು ಪರ್ಸೆಂಟ್ ಮಾತ್ರ ನೀರು ಸಂಗ್ರಹ ಆಗಿದೆ ನಾವು ಹನ್ನೆರಡನೇ ತಾರೀಕು ಮೀಟಿಂಗ್ ಮಾಡಿದಾಗ ಐದು ಸಾವಿರ ಕ್ಯೂಸೆಕ್ಸ್ ನೀರು ಬರ್ತಾ ಬರ್ತಾಯಿತ್ತು ಇನ್ಫ್ಲೋ ನಾವು ಅಷ್ಟೇ ನೀರನ್ನು ಹೊರಗಡೆ ಬಿಡ್ತಾಯಿದ್ದವು ಸೊ ಬಿಳಿಗೊಂಡ್ಲು ಹತ್ರ ಸುಮಾರು ಐದು ಸಾವಿರ ಕ್ಯೂಸೆಕ್ಸ್ ನೀರು ಹರಿದು ಇತ್ತು ಆಮೇಲೆ ಕಬನಿನಲ್ಲಿ ನೆನ್ನೆ ಮತ್ತು ಮೊನ್ನೆ ಒಂದು ದಿನ ಇಪ್ಪತ್ತು ಕ್ಯೂಸೆಕ್ಸ್ ನೀರು ಇಪ್ಪತ್ತು ಸಾವಿರ ಕ್ಯೂಸೆಕ್ಸ್ ನೀರು ಹನ್ನೆರಡನೇ ತಾರೀಕು ಹತ್ತೊಂಬತ್ತು ಸಾವಿರ ಕ್ಯೂಸೆಕ್ಸ್ ನೀರು ಹದಿಮೂರನೇ ತಾರೀಕು ಬೆಳಗ್ಗೆ ಹದಿನಾಲ್ಕು ಸಾವಿರ ಇತ್ತು ಈಗ ಹದಿಮೂರು ಸಾವಿರಕ್ಕೆ ಬಂದಿದೆ ಸೊ ಇನ್ಫ್ಲೋ ನಾವು ಇಟ್ಕೊಳ್ಳೋಕ್ಕಾಗಲ್ಲ ಅಲ್ಲಿ ಕಬಿನಲ್ಲಿ ಯಾಕೆ ಬಂದ ನೀರನ್ನೆಲ್ಲ ಬಿಡಬೇಕಾಗ್ತಿದ್ರೆ ಡ್ಯಾಮ್ನ ಸೇ ಸೇಫ್ಟಿ ಪಾಯಿಂಟ್ ಆಫ್ ವ್ಯೂನಿಂದ ಬಿಡಬೇಕಾಗುತ್ತೆ ಸೊ ದಿಸ್ ಈಸ್ ಒಂದು ಇರ್ತಕ್ಕಂಥ ವಸ್ತು ಸ್ಥಿತಿ ನಮಗೆ ಎಲ್ಲರ ಅಭಿಪ್ರಾಯ ಏನಪ್ಪ ಅಂತಂದರೆ ಒಟ್ಟಾರೆ ಅಭಿಪ್ರಾಯ ಒಂದು ಟಿ ಎಮ್ ಸಿ ನೀರನ್ನು ಪ್ರತಿದಿನ ಬಿಡೋಕ್ಕಾಗಲ್ಲ ಇನ್ನೊಂದು ಅಪೀಲ್ ಹಾಕ್ಲೇಬೇಕು ಕಾತರ್ಕಿಯವರು ಹೇಳಿದ್ದು ನಾವು ನೀರನ್ನು ಹಾಕ್ತಾ ಇರೋದ್ರಿಂದ ಕೋರ್ಟ್ನವರು ನೀವು ನೀರೇ ಬಿಡಲ್ಲ ರೆಗ್ಯುಲೇಟರಿ ಕಮಿಟಿಯವರ ಆರ್ಡರ್ಸ್ನೇ ಗೌರವಿಸೋಲ್ಲ ಅಂತ ಅಭಿಪ್ರಾಯ ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾವು ಒಂದು ಟಿ ಎಮ್ ಸಿ ನೀರು ಬಿಡೋಕ್ಕಾಗದಿರೋ ಕೂಡ ಎಂಟು ಸಾವಿರ ಕ್ಯೂಸೆಕ್ಸ ನೀರನ್ನು ಬಿಡಬೇಕು ಪ್ರತಿದಿನ ಎಂಟು ಸಾವಿರ ಕ್ಯೂಸೆಕ್ ಬಿಡಬೇಕು ಮಳೆ ಬಂದರೆ ಓಕೆ ಜಾಸ್ತಿ ಮಳೆ ಬಂದರೆ ಓಕೆ ಈಗ ಹವಾಮಾನ ಮುನ್ಸೂಚನೆ ಪ್ರಕಾರ ನಮಗೆ ಮಳೆ ಹದಿನೇಳರಿಂದ ಇಪ್ಪತ್ನಾಲ್ಕರವರೆಗೆ ಮಳೆ ಜಾಸ್ತಿ ಬರ್ತದೆ ಅಂತ ಒಂದು ಅಂದಾಜಿದೆ ಮಳೆ ಬಂದರೆ ಓಕೆ ಮಳೆ ಬರಲಿಲ್ಲ ಅಂತಂದರೆ ಕಂಡು ನಿಲ್ಲಿಸ್ಬಿಡೋಣ ಯಾಕಂದರೆ ಕಳೆದ ವರ್ಷ ಮಳೆ ಬರಲಿಲ್ಲ ಟಿಸ್ಟ್ರೆಸ್ ಇಯರು ಲಾಸ್ಟ್ ಹೋದ ವರ್ಷ ಹಾಗಾಗಿ ನಾವು ನೂರ ಎಪ್ಪತ್ತೇಳು ಪಾಯಿಂಟ್ ಟಿ ಎಮ್ ಟು ಫೈವ್ ಟಿ ಎಮ್ ಸಿ ಕೊಡಬೇಕಾಯಿತು ನಾರ್ಮಲ್ ಇಯರ್ನಲ್ಲಿ ಆದರೆ ನಾವು ಕೊಟ್ಟದ್ದು ಎಂಬತ್ತೊಂದು ಪಾಯಿಂಟ್ ಚಿಲ್ಲರೆ ನೀರನ್ನು ಟಿ ಎಮ್ ಸಿ ನೀರನ್ನು ಕೊಟ್ಟಿದ್ದು ಅದಕ್ಕೋಸ್ಕರ ಎಲ್ಲರ ಅಭಿಪ್ರಾಯ ವಿರೋಧ ಪಕ್ಷದವ್ರದ್ದು ಮತ್ತು ನಮ್ಮ ಮಂತ್ರಿಗಳದ್ದು ನಮ್ಮ ಎಮ್ ಎಲ್ ಎಗಳದು ಡಿ ಕೆ ಶಿವಕುಮಾರ್ ಅವ್ರದ್ದು ಎಲ್ಲರ ಅಭಿಪ್ರಾಯ ಎಂಟು ಸಾವಿರ ನೀರು ಬೀಳೋಣ ಈಗ ಈಗಾಗಲೇ ಕಬಿನಲ್ಲಿ ಹದಿಮೂರು ಸಾವಿರ ಇದೆ ಎಂಟು ಸಾವಿರ ಬೀಳೋಣ ಒಂದು ವೇಳೆ ಮಳೆ ಬರ್ದಿರೋದ್ರೆ ಕಡಿಮೆ ಮಾಡೋಣ ಮತ್ತೆ ಅಪೀಲ್ ಹಾಕೋಣ ಕಾವೇರಿ ವಾಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಮುಂದೆ ಅಪೀಲ್ ಹಾಕೋಣ ಅವರು ನಮ್ದು ಮೊಂಡಾಟ ಅಂತ ಆಗಬಾರದು ನಾವು ನೀರಿದ್ರೆ ನೀರು ಬಿಡ್ತೀವಿ ಅಂತಕ್ಕಂಥದ್ದಾಗಬೇಕು ಆಗಬೇಕು ಇಲ್ಲದೇ ನೀರು ಬಿಡೋಕ್ಕಾಗಲ್ಲ ಅಂತ ಆಗಬೇಕು ಅದಕ್ಕೋಸ್ಕರ ನಾವು ಈಗ ಸದ್ಯದ ಪರಿಸ್ಥಿತಿನಲ್ಲಿ ಎಂಟು ಸಾವಿರ ನೀರನ್ನು ಬಿಡ್ತೇವೆ ಒಂದು ಟಿ ಎಮ್ ಸಿ ನೀರನ್ನು ಬಿಡೋಕ್ಕಾಗಲ್ಲ ಯಾಕಂದರೆ ಒಂದು ಟಿ ಎಮ್ ಸಿ ಅಂದರೆ ಹನ್ನೊಂದು ಸಾವಿರದ ಐನೂರು ಕ್ಯೂಸೆಕ್ಸ್ ನೀರು ಇಪ್ಪತ್ತ್ನಾಲ್ಕು ಗಂಟೆ ಹೋದರೆ ಒಂದು ಟಿ ಎಮ್ ಸಿ ನೀರು ಇಪ್ಪತ್ನಾಲ್ಕು ಗಂಟೆ ಹನ್ನೊಂದು ಸಾವಿರದ ಐನೂರು ಕ್ಯೂಸೆಕ್ಸ್ ನೀರು ಹರಿದ್ರೆ ಒಂದು ಟಿ ಎಮ್ ಸಿ ನೀರಾಗ್ತದೆ ಅಷ್ಟು ನೀ ಅಷ್ಟು ನಮ್ಮ ಹತ್ರ ನೀರಿಲ್ಲದೆ ಇರೋದ್ರಿಂದ ಅಷ್ಟು ನೀರನ್ನು ಬಿಡೋಕ್ಕಾಗಲ್ಲ ಅದಕ್ಕೋಸ್ಕರ ಈಗಿರ್ತಕ್ಕಂಥ ಪರಿಸ್ಥಿತಿನಲ್ಲಿ ಎಂಟು ಸಾವಿರದವರೆಗೆ ನೀರನ್ನು ಬಿಡಬಹುದು ಅಷ್ಟು ಎಂಟು ಸಾವಿರ ಕ್ಯೂಸೆಕ್ಸನ್ನು ನೀರನ್ನು ಬಿಡೋದು ಅಂತ ಹೇಳಿ ಇವತ್ತು ತೀರ್ಮಾನ ಮಾಡಿದ್ದೀವಿ ಮಳೆ ಕಡಿಮೆ ಆದರೆ ಅಥವಾ ಹೆಚ್ಚಾದರೆ ಹೆಚ್ಚಾಗಿ ನೀ ನಾರ್ಮಲ್ ಆಗಿ ಎಷ್ಟು ನೀರು ಬಿಡಬೇಕು ಅದು ಬಿಡ್ತೀವಿ ಮಳೆ ಕಡಿಮೆ ಆದರೆ ಕಡಿಮೆ ಮಾಡ್ತೀವಿ ಸೊ ದಿಸ್ ಈಸ್ ದಿ ಡಿಸಿಷನ್ ಟೇಕನ್ ಟುಡೇ Huh? Ah? Please speak in English. Today, the all party meeting was taken place in which DK who is the deputy chief minister of the state and also in charge of the water resources. And uh, other, my colleagues were cabinet ministers in the cabinet. And Mr. Ashok was present. G.T. Devya Gowda was present. Sadanand Gowda, ex-chief minister, was present. And uh, Manju A. Manju was present. And Shiti Review was present. Uh, Raith Sangha, Yairavne, Darshan was also present. And other, of course, some um, Kaveri Basin MLS, MLCs were present. MPs, we have invited Yaduvir, our Mysore MP, he was also present. They all spoke and uh, opined that we should not release water. And we have to prepare an appeal before the Kaveri uh, Water Management Authority. And our uh, Mr. Mohan Katharki is a member of the legal team. He spoke, and also uh, our Advocate General also spoke. Mr. Katharki suggested in the last that at taking the present situation into consideration, we can release up to 8,000 kusaks of water. if what rain comes, we can increase. if the rain does not come, we have to decrease the quantity. and uh, we have to prepare an appeal before the uh, Kaveri water management authority. so this is the, by and large, the opinion taken, i mean decision taken in this meeting. ನೋ ಪರಿಹಾರ ಸಜೆಶನ್ ಸುಪ್ರೀಂ ಕೋರ್ಟ್ಗೆಲ್ಲ ಹೋಗಿ ಎರಡ್ ಸಾವಿರದ ಹದಿನೆಂಟರಲ್ಲಿ ತೀರ್ಮಾನ ಆಗಿ ನೀವು ಬಿಳಿಗೊಂಡ್ಲು ಹತ್ರ ಎನ್ಶೂರ್ ಮಾಡಬೇಕು ನಾರ್ಮಲ್ ಇಯರ್ನಲ್ಲಿ ನೂರ ಎಪ್ಪತ್ತೇಳು ಪಾಯಿಂಟ್ ಎರಡು ಐದು ಟಿ ಎಮ್ ಸಿ ನೀರನ್ನು ಬಿಡಬೇಕು ನಾರ್ಮಲ್ ಇಯರ್ನಲ್ಲಿ ನಾರ್ಮಲ್ ಇಯರ್ ಇಲ್ಲದೆ ಹೋದರೆ ಡಿಸ್ಟ್ರೆಸ್ ಇಯರ್ನಲ್ಲಿ ನಾವು ಡಿಪೆಂಡಿಂಗ್ ಅಪ್ ಆನ್ ದಿ ಸಿಚುಯೇಷನ್ ಯು ಹವ್ ಟು ರಿಲೀಟಿವ್ ವಾಟರ್ ಸಿ ಲಾಸ್ಟ್ ಲಾಸ್ಟ್ ಇಯರ್ ಲಾಸ್ಟ್ ಇಯರ್ ಇಟ್ ವಾಸ್ ಎ ಡಿಸ್ಟ್ರೆಸ್ ಇಯರ್ ಯು ಹ್ ರಿಲೀಸ್ಡ್ ಓನ್ಲಿ ಏಯ್ಟಿ ಒನ್ ಏಯ್ಟಿ ಒನ್ ಟಿ ಎಮ್ ಸಿ ಆಫ್ ವಾಟರ್ ಔಟ್ ಆಫ್ ಒನ್ ಸೆವೆಂಟಿ ಸೆವೆನ್ ಟು ಫೈವ್ ಐ ಮೀನ್ ಟಿ ಎಮ್ ಸಿ ಆಫ್ ವಾಟರ್ ಇನ್ ಎ ನಾರ್ಮಲ್ ಇಯರ್ ಇಲ್ಲ ಬಿಡ್ತಾ ಇದ್ದೀವಿ ಅದು ಬಿಡ್ತಾ ಇದ್ದೀವಿ ಖುಷಿಗೂ ಬಿಡ್ತಾ ಇದ್ದೀವಿ ಕೆರೆಕಟ್ಟುಗಳು ತುಂಬಿಸೋದಕ್ಕೂ ಕೂಡ ಬಿಡ್ತಾ ಇದೀವಿ ಕುಡಿಯೋ ನೀರಿಗೂ ಬಿಡ್ತಾ ಇದ್ವಿ ಓಕೆ ಥ್ಯಾಂಕ್ ಯು ಬಿಡ್ರಪ್ಪ ಸಾಕ್ಬಿಡ್ರಪ್ಪ ಕಾವೇರಿ ವಾಟರ್ ಡಿಸ್ಪ್ಯೂಟ್ ಇದೆಯಲ್ಲ ಸಾಕು ಬಿಟ್ಟು